ಸಂಕೇಶ್ವರದಲ್ಲಿ ಸಾಧ್ವಿ ಕನ್ಸ್ಟ್ರಕ್ಷನ್ ವತಿಯಿಂದ ನಿರ್ಮಾಣ ಕಾರ್ಮಿಕರಿಗೆ ದೀಪಾವಳಿಯ ಉಡುಗೊರೆಗಳನ್ನು ನೀಡಲಾಯಿತು. ಗಡಿಂಗ್ಲಾಜ್ ರಸ್ತೆಯಲ್ಲಿರುವ ಶ್ರೀ ರೇಣುಕಾ ದೇವಸ್ಥಾನದಲ್ಲಿ ಸಾಧ್ವಿ ಕನ್ಸ್ಟ್ರಕ್ಷನ್ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ನಿರ್ಮಾಣ ಕಾರ್ಮಿಕರಿಗೆ ದೀಪಾವಳಿ ಉಡುಗೊರೆಗಳನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ನಿರ್ಮಾಣ ಕ್ಷೇತ್ರಕ್ಕೆ ಸಂಬಂಧಿಸಿದ ಗೌಂಡಿ, ಸೆಂಟ್ರಿಂಗ್, ಪ್ಲಂಬರ್, ಎಲೆಕ್ಟ್ರಿಷಿಯನ್, ಫ್ಯಾಬ್ರಿಕೇಟರ್ಸ್ಗಳಿಗೆ ಉಡುಗೊರೆಗಳನ್ನು ನೀಡಿ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಮುತ್ನಾಳ್ ಗ್ರಾಮದ ಎಲೆಕ್ಟ್ರಿಷಿಯನ್ ಮಲ್ಗೌಡ ಪಾಟೀಲ್ ಇವರು ಮಾತನಾಡಿ, ದೀಪಾವಳಿಯ ಸಂದರ್ಭದಲ್ಲಿ ಇಂಜಿನಿಯರ್ ಶ್ರೀ ಬಸವರಾಜ್ ಶೆಟ್ಟಿಮನಿ ಎಲ್ಲ ಕಾರ್ಮಿಕರನ್ನು ತಮ್ಮ ಕುಟುಂಬದ ಭಾಗವೆಂದು ಪರಿಗಣಿಸಿ ನಮ್ಮೊಂದಿಗೆ ದೀಪಾವಳಿ ಆಚರಿಸಿದರು. ಇದು ನಿಜಕ್ಕೂ ಶ್ಲಾಘನೀಯ ಎಂದು ಹೇಳಿದರು.
आज सर्व कर्मचाऱ्यांना एक आनंदाचा दिवस म्हणजे दीपावलीनिमित्त आम्हाला आमचे इंजिनियर साहेब श्री बसवराज शेट्टीमनी यांनी आपलं कुटुंब म्हणून प्रत्येक कामगाराला भेदभाव न करता सगळ्या कुटुंबाला एक दिवस दीपावलीला बोलवून सर्वांचा मान सन्मान करतात. त्याबद्दल मी सर्व कामगारांच्या वतीनं त्यांचं मनःपूर्वक पहिला आनंद व्यक्त करतो. कामगारांचं सांगायचं झालं तर आपल्या हुक्केरी तालुका, बेळगाव जिल्ह्यात काम करत करत आज आमच्या महाराष्ट्राच्या गडहिंग्लज तालुक्याच्या माझ्या गावात तर मुतनाळमध्ये अनेक त्यांचं काम चालू आहे. त्या कामामध्ये वैशिष्ट्य महत्त्वपूर्ण म्हणजे आजपर्यंत कुठल्याही कामगाराला त्यांनी रागवलेले नाहीत आणि काम करताना जरी त्यांनी मटेरियलसहित काम घेतले तरी धुतलेल्या तांदळामध्ये तांदूळ कसं स्वच्छ असतो त्याप्रमाणे कुठल्याही मालकाला न रागवता त्यांना काय पाहिजे, काय म्हणतात, त्यांना त्यांच्या मनासारखं घर बनवून देण्याचं काम या सरांनी प्रत्येक मालकाला करून देतात. आज मी दीपावलीनिमित्त त्यांना एवढंच शुभेच्छा देतो. येणारा दिवस आणि पुढील काम त्यांचं सात समुद्राकडे पार होऊन त्यांचं नाव लौकिक होऊन मोठे होऊ देत आणि आमच्यासारख्या सर्व कर्मचाऱ्यांना त्यांचं सहकार्य असंच लागू दे आणि ज्या ठिकाणी आम्हाला त्यांनी सहकार्याची हाक मारेल त्याच ठिकाणी आम्ही त्यांना सहकार्य करू असे मी त्यांना.
ಈ ಸಂದರ್ಭದಲ್ಲಿ Abhishek Patil ಇವರು ಮಾತನಾಡಿ, ಕಳೆದ 4 ವರ್ಷಗಳಿಂದ ದೀಪಾವಳಿಯ ಸಂದರ್ಭದಲ್ಲಿ ನಿರ್ಮಾಣ ಕಾರ್ಮಿಕರಿಗೆ ದೀಪಾವಳಿ ಉಡುಗೊರೆಗಳನ್ನು ನೀಡುವ ಮೂಲಕ ಅವರ ಸಂತೋಷವನ್ನು ದ್ವಿಗುಣಗೊಳಿಸುವುದಕ್ಕಾಗಿ ಸಾಧ್ವಿ ಕನ್ಸ್ಟ್ರಕ್ಷನ್ ಸಿವಿಲ್ ಇಂಜಿನಿಯರ್ ಆದ ಬಸವರಾಜ್ ಶೆಟ್ಟಿಮನಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ ಎಂದು ಹೇಳಿದರು.
Sadhvi construction, we value your investment. ಇದರ ಮೂಲ ರೂವಾರಿಗಳಾಗಿರ್ತಕ್ಕಂತಹ ಶ್ರೀಯುತ ಬಸವರಾಜ್ ಶೆಟ್ಟಿಮನಿಯವರು ಸಂಕೇಶ್ವರ ನಿವಾಸಿಗಳು ಹಾಗೂ ಸಿವಿಲ್ ಇಂಜಿನಿಯರ್ ಸಂಕೇಶ್ವರ್. ಇವರು 2021ರಿಂದ ಇಲ್ಲಿಯವರೆಗೆ ಸತತವಾಗಿ 4 ವರ್ಷಗಳ ಕಾಲ ಮನೆ ಕಟ್ಟಡಗಳನ್ನು ಸಂಪೂರ್ಣ.
Sadhvi Construction, we value your investment. ಇದರ ಮೂಲ ರೂವಾರಿಗಳಾಗಿರ್ತಕ್ಕಂತಹ ಶ್ರೀಯುತ ಬಸವರಾಜ್ ಶೆಟ್ಟಿಮನಿಯವರು ಸಂಕೇಶ್ವರ ನಿವಾಸಿಗಳು ಹಾಗೂ ಸಿವಿಲ್ ಇಂಜಿನಿಯರ್ ಸಂಕೇಶ್ವರ್. ಇವರು 2021ರಿಂದ ಇಲ್ಲಿಯವರೆಗೆ ಸತತವಾಗಿ 4 ವರ್ಷಗಳ ಕಾಲ ಮನೆ ಕಟ್ಟಡಗಳನ್ನು ಸಂಪೂರ್ಣವಾಗಿ ಯಶಸ್ವಿಯಾಗಿ ಪೂರ್ಣಗೊಳಿಸ್ತಾ ಬಂದಿದ್ದು, ಅದೇ ರೀತಿಯಾಗಿ ಪ್ರತಿ ವರ್ಷವೂ ಕೂಡ ದೀಪಾವಳಿ ಹಬ್ಬಕ್ಕೆ ಅವರಿಗೆ ಕಾರ್ಮಿಕರಿಗೆ ಕೆಲವೊಂದಿಷ್ಟು ಸಿಹಿ ತಿನಿಸುಗಳನ್ನು ಹಾಗೂ ಉಡುಗೊರೆಗಳನ್ನು ಸರಬರಾಜು ಮಾಡ್ತಾ, ಅದೇ ರೀತಿಯಾಗಿ ಯಾವುದೇ ಒಂದು ಕುಂದುಕೊರತೆಗಳಲ್ಲಿಯೂ ಸಹ ತಮ್ಮ ಮನೆಯ ಕಟ್ಟಡಗಳನ್ನು ಸಂಪೂರ್ಣವಾಗಿ ಯಶಸ್ವಿಯಾಗಿ ಪೂರ್ಣಗೊಳಿಸ್ತಾ ಬಂದಿದ್ದು, ಅದೇ ರೀತಿಯಾಗಿ ಕಾರ್ಮಿಕರು ಸಹ ಅವರಿಗೆ ಕೈ ಜೋಡಿಸಿ ಸಹಕಾರವನ್ನು ನೀಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಎಲ್ಲರೂ ಕೂಡ ಮುಂದಿನ ದಿನಮಾನಗಳಲ್ಲಿ ಅವರ ಒಂದು ಬೆಳವಣಿಗೆಗೆ ಅದೇ ರೀತಿಯಾಗಿ ಒಂದು ಸಂಪೂರ್ಣವಾಗಿ ಯಶಸ್ವಿಯಾಗಲು ಕಾರಣ ಆಗಬೇಕಂತ ಕೇಳ್ತಾ, ಇವರು 4 ವರ್ಷಗಳಿಂದ ಹುಕ್ಕೇರಿ ತಾಲೂಕು ಅಷ್ಟೇ ಅಲ್ಲದೆ ಬೆಳಗಾವಿಯಲ್ಲೂ ಕೂಡ ತಮ್ಮ ಕೆಲಸವನ್ನು ಕೈ ಚಳಕವನ್ನು ತೋರಿಸಿದ್ದಾರೆ. ಅದೇ ರೀತಿಯಾಗಿ ಗಡಿಂಗ್ಲಾಸ್ ತಾಲೂಕಿನ ಮಹಾರಾಷ್ಟ್ರದಲ್ಲಿಯೂ ಕೂಡ ಏನು ಮಾಡಿದಾರಪ್ಪ ಅಂತಂದ್ರೆ ತಮ್ಮ ಕೆಲಸಗಳನ್ನು ಯಶಸ್ವಿಯಾಗಿ ಗೊಳಿಸಿದ್ದಾರೆ. ಹೀಗೆ ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹಲವಾರು ಕೆಲಸಗಳನ್ನು ಪಡೆದುಕೊಂಡು ಅವರಿಗೆ ಒಂದು ಏಳಿಗೆಗೆ ಕಾರಣ ಆಗಬೇಕು ಅಂತ ಅವರ ಕಾರ್ಮಿಕರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನನ್ನ ಹೆಸರು ಅಭಿಷೇಕ್ ಪಾಟೀಲ್ ಮೊಸರುಗುಪ್ಪಿ.
ಇಂಜಿನಿಯರ್ ಬಸವರಾಜ್ ಶೆಟ್ಟಿಮನಿಯವರು ಮಾತನಾಡಿ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರಿದರು.
ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ನನ್ನ ಕಾರ್ಮಿಕ ಬಂಧುಗಳಿಗೆ, ನಮ್ಮ ಫ್ಯಾಮಿಲಿ ಮೆಂಬರ್ಗಳಿಗೆ ಸ್ವಾಗತಗಳನ್ನು ಕೋರುತ್ತಾ, ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತೋರು.